ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಮಿಥುನ ರಾಶಿಯ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ತಾವೆಲ್ಲರೂ ಕ್ಷೇಮವಾಗಿದ್ದೀರಾ ಅಂದ್ಕೊಂಡು ನಂಬಿದ್ದೇನೆ ನಾನು. ಅದೇ ರೀತಿಯಾಗಿ ನಿಮ್ಮ ರಾಶ್ಯಾಧಿಪತಿ ಬುಧ ಆಗಿರೋದ್ರಿಂದ ಈ ತಿಂಗಳಲ್ಲಿ ಅತ್ಯುತ್ತಮವಾಗಿದೆ ಮಿಥುನ ರಾಶಿಯವರಿಗೆ. ಯಾರೆಲ್ಲ ಹಾಗಾಯಿತು ಹೀಗಾಯಿತು ಗುರುಗಳೇ, ನಷ್ಟ ಆಯಿತು ಅಂದ್ಕೊಂಡು ಹೇಳಿದವರಿಗೆಲ್ಲ ಅದಕ್ಕೆಲ್ಲ ಇವತ್ತು ಫುಲ್ ಸ್ಟಾಪ್ ಇಡುವಂಥದ್ದು ಈ ವಿಡಿಯೋದಲ್ಲಿ ನಾನು ಮಾಡ್ತೇನೆ. ಈ ಮಿಥುನ ರಾಶಿಯವರಿಗೆ ಈ ಫೆಬ್ರವರಿ ಮಾಸದಲ್ಲಿ ನೀವು ಮಾಡುತ್ತಿರುವಂತಹ ಕೆಲಸದಲ್ಲಿ ಆಸಕ್ತಿ ಜಾಸ್ತಿ ಆಗುವಂಥದ್ದು. ಇಷ್ಟು ದಿನ ಅಯ್ಯೋ ನಾನು ಏನೋ ರಾಂಗ್ ಪಾತಲ್ಲಿ ಹೋಗ್ತಾ ಇದ್ದೀನಿ, ಅಥವಾ ನಾನು ಬೇರೆ ಜಾಬ್ ನೋಡಬೇಕಾಗಿತ್ತು, ನಾನು ಮಾಡ್ತಿರೋ ಕೆಲಸ ಸರಿ ಇಲ್ಲ ಅಂದ್ಕೊಂಡು ಎಲ್ಲ ಒಂದು ಅರೆ ಮನಸ್ಸಿನಲ್ಲಿ ಕೆಲಸ ಮಾಡ್ತಿರುವಂಥ ನಿಮ್ಮ ಒಂದು ವ್ಯಕ್ತಿತ್ವ ಬದಲಾವಣೆಯತ್ತ ಬರುವಂಥದ್ದು, ನೀವು ಮಾಡ್ತಿರುವಂಥ ವೃತ್ತಿಯಲ್ಲೇ ನಿಮಗೆ ಆಸಕ್ತಿ ಜಾಸ್ತಿ ಆಗುವಂಥದ್ದು, ಇಂಟ್ರೆಸ್ಟ್ ಜಾಸ್ತಿ ಆಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಹಾಗಾಗಿ ನೀವು ಕರ್ಮಕ್ಕೆ ಅನುಸಾರವಾಗಿಯೇ ಭಗವಂತ ನಿಮಗೆ ಪ್ರತಿಫಲ ಕೊಡೋದ್ರಿಂದ ನೀವು ಮಾಡ್ತಿರುವಂಥ ಕೆಲಸ ಶ್ರದ್ಧಾ ಭಕ್ತಿಯಿಂದನೇ ಮಾಡಿ. ಅದರ ಎಫರ್ಟು ಖಂಡಿತವಾಗ್ಲೂ ಎಲ್ಲೂ ಯಾರಿಗೂ ಹೋಗೋದಿಲ್ಲ, ನಿಮಗೇ ಬರುವಂಥದ್ದು, ಆಯಿತಾ? ನಿಮ್ಮ ರಾಶಿಯಲ್ಲಿ ಕುಜ ಇರೋದ್ರಿಂದ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಬದಲಾವಣೆಗಳಾಗ್ಬೋದು. ಭೂಮಿಯ ವಿಚಾರದಲ್ಲಿ ಬದಲಾವಣೆ ಅಂತಂದರೆ ಅಣ್ಣ ತಮ್ಮಂದಿರಲ್ಲಿ ಆದಂತಹ ಈ ಪಿತ್ರಾರ್ಜಿತ ಆಸ್ತಿಯ ಪಾಲುಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಬರ್ಬೋದು. ಅಥವಾ ನೀವೊಬ್ಬರು ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದರೆ ನೀವು ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್ ಎಲ್ಲ ಮಾಡುವಂಥ ಡೀಲಿಂಗಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ಬೋದು. ಹಾಗಾಗಿ ಇದನ್ನು ಸ್ವಲ್ಪ ಯೋಚನೆಯಿಂದ, ಯೋಚನಾಪೂರ್ವಕವಾಗಿ ನೀವು ಈ ಕೆಲಸಗಳನ್ನು ಮಾಡಬೇಕು. ಅದೇ ರೀತಿಯಾಗಿ ರಿಯಲ್ ಎಸ್ಟೇಟಲ್ಲಿ ಕೆಲಸ ಮಾಡೋರಿಗೂ ಕೂಡ ಈ ಫೆಬ್ರವರಿ ಮಾಸ ಅತ್ಯುತ್ತಮವಾಗಿದೆ. ಅದು ಮಿಥುನ ರಾಶಿಯವರಿಗೆ ನಾನು ಹೇಳ್ತಾ ಇರುವಂಥದ್ದು. ಇಷ್ಟು ದಿನ ಎಲ್ಲ ಪೇಪರ್ಸು ಎಲ್ಲ ನಿಮ್ಗೆ ಎಕ್ಸ್ಚೇಂಜ್ ಆಗ್ತಿತ್ತು, ಆದರೆ ಕೊನೆಯ ಪಕ್ಷದಲ್ಲಿ ಅದು ಹೋಗ್ಬಿಟ್ಟು ಹೋಲ್ಡ್ ಹಾಕ್ಕೊಂಡು ಕೂತ್ಕೊಳ್ತಿತ್ತು. ಆ ಈಗ ಹೋಲ್ಡ್ ಆಗಿರುವಂಥದ್ದೆಲ್ಲ ಬಂದು ಡೀಲ್ ಆಗುವಂಥದ್ದು ಅಥವಾ ಅದನ್ನು ವ್ಯಾಪಾರ ಆಗುವಂಥದ್ದು, ನಿಮ್ಮ ಕೈಗೆ ಒಂದು ಹಣಕಾಸಿನ ಲಾಭ ಬರುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ನೀವು ಮಾಡುತ್ತಿರುವ ಕೆಲಸದಲ್ಲಿ ಬೇರೆಯವರಿಂದ ನಿಮಗೆ ಒಂದು ಬುದ್ಧಿಯ ಸಹಾಯ, ಬುದ್ಧಿಯ ಸಹಾಯ ಅಂದರೆ ನಿಮಗೆ ಮೋಸ್ಟ್ಲಿ ಅರ್ಥ ಆಗಲಿಕ್ಕಿಲ್ಲ ಅನಿಸ್ತದೆ. ಈಗ ನೀವು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತೀರ, ನೀವು ನಿಮ್ಮ ಯೋಚನಾ ಶಕ್ತಿಯಿಂದ ಅಥವಾ ನಿಮ್ಮ ವೇನಲ್ಲೇ ನೀವು ಕೆಲಸ ಮಾಡ್ತಿರ್ತೀರಿ. ಅದರಲ್ಲಿ ಒಂದು ಸ್ವಲ್ಪ ಎಡಿಷ್ನಲ್ ಆಗಿ ಒಂದು ಐಡಿಯಾ ಆ್ಯಡ್ ಮಾಡಿದರೆ ಅದು ಇನ್ನೂ ಸುಲಭವಾಗಿರ್ತದೆ ಆ ಕೆಲಸ. ಅಂಥ ಕೆಲಸಗಳು ನಿಮ್ಮ ಸಹೋದ್ಯೋಗಿಯಿಂದ ನೀವು ಹೆಲ್ಪ್ ತೊಗೊಂಡು ಅವರಿಂದ ಆ ಜ್ಞಾನ ಪಡ್ಕೊಂಡು ನೀವು ಮಾಡುವಂತಹ ಭಾಗ್ಯ ಇಲ್ಲಿರ್ತದೆ. ಅವರು ಕೂಡ ನಿಮಗೆ ಹೆಲ್ಪ್ ಮಾಡ್ತಾರೆ, ಆಯಿತಾ? ಮುಂದೆ ನೋಡಬೇಕು ಅಂತಂದರೆ ತಂದೆ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯ ಆಗುವಂಥದ್ದು, ಸ್ವಲ್ಪ ಏರುಪೇರು ಆಗುವಂಥದ್ದು. ಹಾಗಾಗಿ ನಿಮ್ಮ ತಂದೆ ತಾಯಿಗಿಂತ ಮುಖ್ಯ ನಿಮಗೇನೂ ಇರೋದಿಲ್ಲ ಜೀವನದಲ್ಲಿ, ಅಲ್ವಾ? ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ, ಅಥವಾ ಏನಾದ್ರು ಜಾಸ್ತಿ ಆಗುವಂಥದ್ದು ಕಂಡು ಕಂಡು ಬಂದರೆ ನೀವು ಇಮಿಡಿಯೇಟಾಗಿ ಒಂದು ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡುವಂಥದ್ದು, ಅವರಿಗೆ ನಿಮ್ಮ ಫ್ಯಾಮಿಲಿ ಡಾಕ್ಟ್ರಿಗೆ ಅದ್ರ ಬಗ್ಗೆ ತಿಳಿಸುವಂಥದ್ದು, ಸ್ವಲ್ಪ ಎಚ್ಚರಿಕೆ ತಗೊಂಡ್ರೆ ಒಳ್ಳೆಯದು. ಮಿಥುನ ರಾಶಿಯವರಿಗೆ ಫೆಬ್ರವರಿ ಮಾಸದಲ್ಲಿ ಬುಧಾದಿತ್ಯ ಯೋಗ ಇರುವುದರಿಂದ ಹಣಕಾಸಿನ ಕೊರತೆ ಉಂಟಾಗೋದಿಲ್ಲ. ಇದು ಕಿವಿಯಲ್ಲಿ ಇಟ್ಕೊಳ್ಳಿ ಈ ಮಾತು. ಹಣಕಾಸಿನ ತೊಂದರೆ ಆಗೋದಿಲ್ಲ. ಮತ್ತು ಕೆಲವೊಬ್ಬರು ಅಪ್ಲೈ ಮಾಡಿರುವಂಥ ಬ್ಯಾಂಕ್ ಲೋನ್ಗಳೆಲ್ಲ ಸುಗಮವಾಗಿ ಆಗುವಂಥದ್ದು ಫೆಬ್ರವರಿ ಮಾಸದಲ್ಲಿ. ಇದೇ ಮಾಸದಲ್ಲಿ ನೀವು ಮುಗಿಸ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಬರುವಂಥ ಮಾರ್ಚು ಏಪ್ರಿಲಲ್ಲೆಲ್ಲ ಅವ್ರದ್ದು ಇಯರ್ ಎಂಡಿಂಗ್ ಇರ್ತದೆ. ಏನಿದ್ರೂ ಕೂಡ ನೀವು ಫೆಬ್ರವರಿನಲ್ಲೇ ನಿಮ್ಮದು ಲೋನ್, ಈ ಲೋನ್ ಪ್ರಕ್ರಿಯೆ ಏನಿದೆ ಅದನ್ನು ಅಲ್ಲಿ ಇಲ್ಲೇ ಮುಗಿಸ್ಕೊಂಡ್ರೆ ಒಳ್ಳೆಯದು ಈ ಫೆಬ್ರವರಿ ಮಾಸದಲ್ಲಿ. ಇಲ್ಲ ಅಂತಂದರೆ ಇಯರ್ ಎಂಡ್ ಬಂತು ಅಂತಂದರೆ ನಿಮಗೆ ಮತ್ತೆ ಕಷ್ಟಕ್ಕ ಕಷ್ಟ ಕಾಲಕ್ಕೆ ಹೋಗ್ತೀರಾ. ಈಗಲೇ ಅದನ್ನು ಪರಿಹಾರ ಮಾಡ್ಕೊಳ್ಳಿ, ಇವನ್ ಪರಿಹಾರ ಕೂಡ ಆಗ್ತದೆ. ಬುಧಗ್ರಹದ ಜೊತೆಗೆ ಶನಿ ಸ್ವಲ್ಪ ವಕ್ರಿಯಾಗಿದ್ದಾನೆ ಈ ಫೆಬ್ರವರಿ ಮಾಸದಲ್ಲಿ. ಹಾಗಂತ ಇದು ಯಾವುದೋ ರೀತಿಯ ಒಂದು ಕೆಟ್ಟ ಭಾವನೆ ಅಥವಾ ಕೆಟ್ಟ ಸೂಚನೆಗಳು ಕೊಡುವಂಥದ್ದಲ್ಲ. ಇದರಿಂದ ನಿಮ್ಗೆ ಒಳ್ಳೆಯದೇ ಆಗ್ತದೆ. ಇದರಿಂದ ಏನಾಗ್ತದೆ, ಕುಟುಂಬದಲ್ಲಿ ಒಂದು ಉಲ್ಲಾಸ ಉಂಟಾಗುವಂಥದ್ದು, ಒಂದು ನೆಮ್ಮದಿ ಕೊಡುವಂಥದ್ದು, ನಿಮ್ಮ ಹೆಂಡತಿ ಮಕ್ಕಳಿಂದ ನಿಮಗೊಂದು ಖುಷಿಯ ವಿಚಾರ ಬರುವಂಥದ್ದು, ಸಂತೋಷ ಆಗುವಂಥದ್ದು, ಅಥವಾ ನಿಮ್ಮ ತಂದೆ ತಾಯಿ, ಅಕ್ಕ ತಮ್ಮ ಯಾರೇ ಇರಲಿ ಅವರಿಂದ ಒಂದು ಖುಷಿಯ ವಿಚಾರ ಮತ್ತು ಒಂದು ಉಲ್ಲಾಸದ ಜೀವನ ನಡೀತಾ ಇರ್ತದೆ ಒಂದು ಮನೆಯಲ್ಲಿ. ಒಂಥರ ಜಾತ್ರೆ ಥರ, ಒಂದು ಸಂಭ್ರಮಾಚರಣೆ ಥರ ಇರ್ತದೆ ನಿಮ್ಮ ಮನೆಯಲ್ಲಿ. ವಾಹನ ಖರೀದಿಯ ಯೋಗ. ತುಂಬ ಜನ ಬಂದು ಒಂದು ಕಾರ್ ತೊಗೋಬೇಕು ಅಥವಾ ಒಂದು ಟೂ ವೀಲರ್ ತೊಗೋಬೇಕು ಅಂದ್ಕೊಂಬಿಟ್ಟು ಸುಮಾರು ಒಂದು ಎರಡು ಮೂರು ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ದವ್ರು ತುಂಬ ಜನ ಇದ್ದಾರೆ. ಗುರುಗಳೇ, ನನಗೆ ಬೈಕ್ ತೊಗೋಬೇಕು ಅಂತಿತ್ತು, ಇವಾಗ ಸೈಕಲಲ್ಲೇ ಓಡಾಡ್ತಿದ್ದೀನಿ ಹೇಳೋರು ಇದ್ದಾರೆ. ನಂಗೆ ಫೋನ್ ಬಂದಿದೆ ಕೂಡ. ಅಂಥವರಿಗೆಲ್ಲ ಒಂದು ವಾಹನ ಖರೀದಿ ಮಾಡುವಂಥ ಯೋಗ ಇದೆ. ಅದೇ ರೀತಿಯಾಗಿ ಲೋನಲ್ಲಿ ಖರೀದಿ ಮಾಡೋರಿಗೂ ಕೂಡ ಒಂದು ಲೋನ್ ಕೂಡ ಆಗ್ತದೆ ನಿಮಗೆ ಈ ಫೆಬ್ರವರಿ ಮಾಸದಲ್ಲಿ. ಅದು ಫೋರ್ ವೀಲರ್ ಆಗಿರಲಿ, ಟೂ ವೀಲರ್ ಆಗಿರಲಿ, ಖರೀದಿ ಮಾಡುವಂಥ ಭಾಗ್ಯ ನಿಮಗೆ ಖಂಡಿತವಾಗ್ಲೂ ಇದೆ. ರೈತರಿಗೆ ಉತ್ತಮ. ರೈತರಿಗೆ ಉತ್ತಮ ಅಂತಂದರೆ ನಮಗೆ ಉತ್ತಮ ಆದಂಗೆ. ಯಾಕಂತಂದರೆ ಅವರೊಂದು ನಾಲ್ಕು ಕಾಳು ಬೆಳೆದ್ರೆ ಮಾತ್ರ ನಮ್ಮ ಹೊಟ್ಟೆಗೆ ಹಿಟ್ಟು ಬಿಟ್ಟರೆ, ಅದು ಬಿಟ್ಟರೆ ನಾವು ದುಡ್ಡು ತಿನ್ನೋಕ್ಕಾಗ್ತದಾ? ನಮ್ಮ ರೈತರಿಗೆ ಈ ಫೆಬ್ರವರಿ ಮಾಸದಲ್ಲಿ ಅತ್ಯುತ್ತಮವಾಗಿದೆ. ಅವರು ಬೆಳೆದಂಥ ಬೆಳೆಯಾಗಿರಲಿ, ತರಕಾರಿ ಆಗಿರಲಿ, ಅದಕ್ಕೆ ಒಂದು ಉತ್ತಮವಾದಂಥ ಒಂದು ಮಾರುಕಟ್ಟೆಯ ಬೆಲೆ ಸಿಗುವಂಥದ್ದು, ಅಥವಾ ಅವರು ಹಾಕಿರ್ ಬಿತ್ತಿರುವಂಥ ಒಂದು ಬೆಳೆ ಚೆನ್ನಾಗಿ ಬೆಳೆಯುವಂಥದ್ದು, ಒಳ್ಳೆಯ ಫಸಲು ಕೊಡುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಇರ್ತದೆ. ಹಾಗಾಗಿ ನಮ್ಮ ರೈತರು ಧೈರ್ಯವಾಗಿ ತಮ್ಮ ಬೆಳೆಗಳನ್ನು ಬೆಳಿಬಹುದು. ಮಂಗಳ ಕಾರ್ಯಗಳಿಗೆ ಉತ್ತಮವಾದಂಥ ಮಾಸ ಇದು. ತುಂಬ ಜನ ಗೃಹ ಪ್ರವೇಶ ಮಾಡಬೇಕು, ಅಥವಾ ಮಗನಿಗೆ ಮುಂಜಿ ಮಾಡಬೇಕು, ಅಥವಾ ಇನ್ನೇನೆಲ್ಲ ಐಡಿಯಾಗಳಿಟ್ಟಿದ್ದಾರೆ, ಮತ್ತು ಧಾರ್ಮಿಕ ಕೆಲಸಗಳು ಮಾಡಬೇಕು, ಒಂದು ಸತ್ಯನಾರಾಯಣ ವ್ರತ ಮಾಡಬೇಕು ಅಂದ್ಕೊಂಡು ಇದ್ದವರಿಗೆಲ್ಲ ಈ ಫೆಬ್ರವರಿ ಮಾಸದಲ್ಲಿ ಇದಕ್ಕೆ ಸೂಕ್ತವಾದ ಕಾಲ ಇದು. ಖಂಡಿತವಾಗಲೂ ನೀವು ಫೆಬ್ರವರಿಯಲ್ಲಿ ಮಾಡಿ, ನಿಮ್ಗೆ ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ.
ವಿದೇಶಿ ವಿನಿಮಯದ ಜೊತೆಗೆ ವ್ಯವಹಾರ ಮಾಡುವವರು, ಅಂದರೆ ಕೆಲವೊಂದಿಷ್ಟು ಫಂಡಿಂಗು, ಟ್ರೇಡಿಂಗು ಅಥವಾ ಇನ್ವೆಸ್ಟಿಂಗ್ ಸೆಕ್ಟರಲ್ಲಿ ಕೆಲಸ ಮಾಡೋರಿಗೆಲ್ಲ ವಿದೇಶದಿಂದ ಹಣಕಾಸು ಬರುವಂಥದ್ದು, ಆರ್ಥಿಕವಾಗಿ ಸಬಲತೆಯಿಂದ ಕೂಡಿರುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಹಾಗಾಗಿ ಯಾರೆಲ್ಲ ವಿದೇಶಿ ಕಂಪನಿಯ ಜೊತೆಗೆ ಟೈಅಪ್ ಆಗಿದ್ದವರಿಗೆ ಅತ್ಯುತ್ತಮವಾಗಿದೆ ಈ ಫೆಬ್ರವರಿ ಮಾಸ. ತಾವು ಧೈರ್ಯವಾಗಿ ಆ ಕಂಪ್ನಿಯ ಜೊತೆಗೆ ಮುನ್ನುಗ್ಗಿ ಕೆಲಸ ಮಾಡ್ಬೋದು. ನಿಮಗೂ ಕೂಡ ಉತ್ತಮವಾದಂಥ ಒಂದು ಹಣಕಾಸಿನ ಸಪೋರ್ಟು ಕೂಡ ಆಗ್ತದೆ. ಬಿಸ್ನೆಸ್ ಮಾಡುವಂಥವ್ರು, ಬಿಸ್ನೆಸ್ಸು ವ್ಯಾಪಾರ ಮಾಡುವಂಥವ್ರು, ಇವನ್ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡೋರು ಬಂತು, ತರಕಾರಿ ಆಗಿರಲಿ, ದಿನಸಿ ಆಗಿರಲಿ ಅಥವಾ ಹೋಟೆಲ್ ಮಾಲೀಕರೇ ಆಗಿರಲಿ, ಅವರಿಗೆಲ್ಲ ಅತ್ಯುತ್ತಮವಾಗಿರ್ತದೆ ವ್ಯಾಪಾರ. ಬಿಸ್ನೆಸ್ ಮಾಡೋರು ಅಷ್ಟೇ, ಎಕ್ಸ್ಪೋರ್ಟ್ ಆಗಿರಲಿ, ಇಂಪೋರ್ಟ್ ಆಗಿರಲಿ, ಪ್ರತಿ ಒಂದು ಬಿಸ್ನೆಸ್ಸು ಕೂಡ ಈ ಫೆಬ್ರವರಿ ಮಾಸದಲ್ಲಿ ಅತ್ಯುತ್ತಮವಾಗಿ ನಡೆಯುವಂಥದ್ದು. ತಾವು ಮಾಡುವಂಥ ಬಿಸ್ನೆಸ್ ಮೇಲೆ ಪೂರ್ಣ ಪ್ರಮಾಣದ ಏಕಾಗ್ರತೆಯಿಂದ ನಿಮ್ಮ ಒಂದು ಕಾರ್ಯವನ್ನು ಕೈಗೊಂಡ್ರಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡುವಂಥದ್ದು, ಯಶಸ್ಸು ಕೂಡ ಕಾಣ್ತೀರಾ. ಶುಕ್ರ ದಶಮದಲ್ಲಿರೋದ್ರಿಂದ ಯಾರಿಗೆಲ್ಲ ಲಾಭ ಅಂತಂದರೆ ವೃತ್ತಿಪರ ಗೃಹಿಣಿಯರಿಗೆ, ಯಾರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳಿದ್ದಾರೆ ಅಥವಾ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡುವಂಥವ್ರು, ಗೌರ್ಮೆಂಟು ಬಂತು, ಪ್ರೈವೇಟು ಬಂತು, ಇಂಥ ಮಹಿಳಾಮಣಿಗಳಿಗೆ ಅತ್ಯುತ್ತಮವಾದಂಥ ಮಾಸ. ಅದೇ ರೀತಿಯಾಗಿ ಗೃಹಿಣಿಯರು ಯಾರೆಲ್ಲ ಮನೆಯಲ್ಲಿ ಸಂಸಾರ ನೋಡಿಕೊಂಡು, ಕುಟುಂಬ ನೋಡಿಕೊಂಡು, ಮಕ್ಕಳ ವಿದ್ಯಾಭ್ಯಾಸ ನೋಡಿಕೊಂಡು, ಮನೆಯಲ್ಲೇ ಅಡುಗೆ ಕೆಲಸ ಮಾಡಿಕೊಂಡು ಅಥವಾ ಇನ್ನಿತರ ಚಿಕ್ಕ ಪುಟ್ಟ ಬಿಸ್ನೆಸ್ಗಳು ಮಾಡ್ಕೊಂಡಿರೋರ್ಗೂ ಕೂಡ ಸೂಕ್ತವಾದಂಥ ಕಾಲ. ಒಂದು ಆರ್ಥಿಕತೆಗೆ ಒಂದು ಒತ್ತು ಕೊಟ್ಟು ಕೆಲಸ ಮಾಡಲಿಕ್ಕೆ ಈ ಸೂಕ್ತವಾದ ಕಾಲ ಅಂತಂದರೆ ಈ ಫೆಬ್ರವರಿ ಮಾಸ ಮಿಥುನ ರಾಶಿಯವರಿಗೆ. ಹಾಗಾಗಿ ಮಹಿಳೆಯರು, ನಮ್ಮ ಅಕ್ಕ ತಂಗಿಂದಿರು ಧೈರ್ಯದಿಂದ ನಿಮ್ಮ ನಿಮ್ಮ ಕೆಲಸ ಮಾಡಿ. ಖಂಡಿತವಾಗಲೂ ಕೂಡ ಈ ಫೆಬ್ರವರಿ ಮಾಸದಲ್ಲಿ ನಿಮಗೆ ಒಂದು ಹಣಕಾಸಿನ ಏಳಿಗೆ ಆಗುವಂಥದ್ದು. ನಿಮ್ಮ ಕೆಲಸ ಶ್ರದ್ಧಾಭಕ್ತಿಯಿಂದ ಮಾಡಿ, ಖಂಡಿತವಾಗಲೂ ಕೂಡ ನಿಮಗೆ ಆರ್ಥಿಕವಾಗಿ ಒಂದು ಪ್ರೂ ಪೂರ್ಣ ಪ್ರಮಾಣದ ಒಂದು ಸಪೋರ್ಟು ಸಿಗುವಂಥದ್ದು. ಅನಾರೋಗ್ಯ ದೂರ. ಯಾರೆಲ್ಲ ಈ ಚಿಕ್ಕ ಪುಟ್ಟ ನೆಗಡಿ, ಕೆಮ್ಮು, ಜ್ವರ ಅಂದ್ಕೊಂಬಿಟ್ಟೆಲ್ಲ ಬಳಲ್ತಾ ಇದ್ರಿ, ಅವರಿಗೆಲ್ಲ ಇಂಥ ಸಣ್ಣ ಪುಟ್ಟ ಅನಾರೋಗ್ಯಗಳು ದೂರ ಆಗುವಂಥದ್ದು. ಅದರಿಂದ ಹೊರಗಡೆ ಬಂದು ಒಂದು ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಬರುವಂಥದ್ದು, ನಿಮ್ಮೊಳಗಡೆ ಆತ್ಮಸ್ಥೈರ್ಯ ಜಾಸ್ತಿ ಆಗುವಂಥದ್ದು ಈ ಮಿಥುನ ರಾಶಿಯವರಿಗೆ ಆಗ್ತದೆ. ಆಲಸ್ಯ ದೂರ. ಒಂಥರ ಆಲಸ್ಯ, ಅಯ್ಯ ನಾಳೆ ಮಾಡಿದ್ರಾಯ್ತು ಬಿಡಪ್ಪ, ನಾಡಿದ್ರು ಮಾಡಿದ್ರಾಯ್ತು ಬಿಡಪ್ಪ, ಅದೇನು ಅಷ್ಟೊಂದು ಅರ್ಜೆಂಟ್ ಇಲ್ಲ ಅಂದ್ಕೊಂಡೆಲ್ಲ ಮನೆಯಲ್ಲಿ ಕೂತ್ಕೊಂಡಿದ್ದವರಿಗೆಲ್ಲ ಈ ಆಲಸ್ಯ ದೂರ ಆಗುವಂಥದ್ದು, ಇವತ್ತಿನ ಕೆಲಸ ಇವತ್ತೇ ಮಾಡುವಂಥದ್ದು ಒಂದು ಮನೋಬಲ ಬರ್ತದೆ. ಅದೇ ರೀತಿಯಾಗಿ ನೀವು ಏನೇನೆಲ್ಲ ಮಾಡಬೇಕು ಹೇಳುವಂಥ ಪ್ಲ್ಯಾನ್ ಇತ್ತಲ್ಲ, ಅದು ಇಮ್ಮಿಡಿಯೇಟಾಗಿ ಮಾಡುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಅದು ಮಿಥುನ ರಾಶಿಯವರಿಗೆ. ಪ್ರಯಾಣ ಯೋಗ.
ಮಿಥುನ ರಾಶಿಯವರಿಗೆ ಈ ಫೆಬ್ರವರಿ ಮಾಸದಲ್ಲಿ ಪ್ರಯಾಣ ಯೋಗ ಇದೆ. ಅದು ಕೆಲಸದ ಮೇಲೆ ಬೇರೆ ದೇಶಕ್ಕೂ ಹೋಗ್ಬೋದು ಅಥವಾ ಬೇರೆ ರಾಜ್ಯಕ್ಕೂ ಹೋಗ್ಬೋದು, ಇಲ್ಲ ಫ್ಯಾಮಿಲಿ ಜೊತೆಗೆ ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗೆ ಹೋಗ್ಬೋದು, ಇಲ್ಲ ಒಂದು ಪ್ರವಾಸಿ ತಾಣಕ್ಕೆ ಹೋಗ್ಬೋದು. ಇಂತಹ ಪ್ರಯಾಣ ಯೋಗ ಇದೆ. ನಿಮಗೆ ಟೈಮ್ ಸಿಕ್ಕಿದರೆ ಖಂಡಿತವಾಗ್ಲೂ ಅದನ್ನು ಉಪಯೋಗ ಮಾಡಿಕೊಳ್ಳಿ, ಶುಭವಾಗ್ತದೆ ಎಲ್ರಿಗೂ. ಗುರುಗಳ ಆಶೀರ್ವಾದ ಸಿಗುವಂಥದ್ದು ಪ್ರಯಾಣ ಯೋಗ ಅಂತಂದೆ. ಪ್ರಯಾಣ ಯೋಗ ಅಂದರೆ ಮಠ ಮಾನ್ಯಗಳಿಗೆ ಹೋಗಿರ್ತೀರ, ಅಲ್ಲಿ ಗುರು ಹಿರಿಯರ ಒಂದು ಆಶೀರ್ವಾದ ಸಿಗುವಂಥದ್ದು. ಅವರಿಂದ ಒಂದು ನಾಲ್ಕು ಅಕ್ಷತೆ ಕಾಳು ತೊಗೊಂಡು ನಿಮ್ಮ ತಲೆ ಮೇಲೆ ಹಾಕ್ಕೊಂಡ್ರೆ ನಿಮ್ಮ ಒಂದು ಮುಂದೆ ಭವಿಷ್ಯ ಚೆನ್ನಾಗಿರ್ತದೆ. ಒಂದು ದೇವರ ಒಂದು ಆಶೀರ್ವಾದಕ್ಕೆ ನೀವು ಒಳಗಾದ್ರಿ ಅಂತಂದರೆ ಮುಂದೆ ಮಾಡುವಂಥ ಕೆಲಸ ಎಲ್ಲ ನಿಮ್ಮ ಕೈಗೂಡುವಂಥದ್ದು. ಈ ರೀತಿಯಾಗಿ ನಿಮಗೆಲ್ಲ ಕೂಡ ಒಳ್ಳೆಯದೇ ಆಗ್ತದೆ. ಇಲ್ಲಿ ಸ್ವಲ್ಪ ನೀವು ಗಮನದಲ್ಲಿಟ್ಕೋಬೇಕಾಗಿರುವಂಥದ್ದು ಅಂತಂದರೆ, ಉದ್ಯೋಗ ಸ್ಥಳದಲ್ಲಿ ಅಪಘಾತ ಸಂಭವಿಸುವ ಸಾಧ್ಯತೆಗಳಿದೆ. ಈ ಯಾರೆಲ್ಲ ಮಷೀನ್ ಆಪ್ರೇಟರ್ಗಳಿದ್ದಾರೆ ಅಥವಾ ಯಾರೆಲ್ಲ ಈ ಈ ಕಂಪ್ನಿ ಪರವಾಗಿ ಗಾಡಿ ಓಡಿಸೋರು ಯಾರೆಲ್ಲ ಇದ್ದಾರೆ, ವಾಹನ ಚಲಾವಣೆ ಮಾಡೋರು, ಅವರಿಗೆಲ್ಲ ಸ್ವಲ್ಪ ಅಪಘಾತದ ಸೂಚನೆ ಇದೆ. ಹಾಗಾಗಿ ಮೈಯೆಲ್ಲ ಕಣ್ಣಾಗ್ಬಿಟ್ಟು ನಿಮ್ಮ ಕೆಲಸ ಮಾಡಿ. ಏನು ಅಂಥದ್ದು ಮಹಾನೇನು ಹೆದರುವಂಥದ್ದೇನಿಲ್ಲ, ಒಂದು ಸಣ್ಣ ಪ್ರಮಾಣದ ಗೋಚಾರ ಶ ಆಗ್ತಾಯಿದೆ ಇಲ್ಲಿ. ಅದಕ್ಕಾಗಿ ನಿಮ್ಮ ನಿಮ್ಮ ಕೆಲಸದಲ್ಲಿ ಜಾಗ್ರತೆ ಇರಲಿ, ಏಕಾಗ್ರತೆ ಇರಲಿ. ಎಲ್ಲೋ ತಲೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಅದನ್ನು ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರಿ ಅಂತಂದರೆ ಮತ್ತೆ ಬೇರೆ ಯಾವುದೇ ರೀತಿಯಾದಂತಹ ತೊಂದರೆ ಈ ಮಿಥುನ ರಾಶಿಯವ್ರಿಗಿಲ್ಲ. ಅದರ ಜೊತೆಗೆ ಸ್ವಲ್ಪ ತಾಳ್ಮೆ ಕೂಡ ಇದ್ದರೆ ಒಳ್ಳೆಯದು. ತಾಳ್ಮೆ ಪ್ರತಿಯೊಬ್ಬ ಮನುಷ್ಯನಿಗೂ ಅಗತ್ಯ. ಅದರಲ್ಲೂ ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಇನ್ನಷ್ಟು ಜಾಸ್ತಿ ಇಟ್ಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಚಂಚಲ ಸ್ವಭಾವಗಳ ಸ್ವಲ್ಪ ಚಂಚಲ ಸ್ವಭಾವ ಇರೋದ್ರಿಂದ ತಾಳ್ಮೆ ಸಂಪೂರ್ಣವಾಗಿ ಬೇಕೇ ಬೇಕು ನಿಮಗೆ. ಈ ತಾಳ್ಮೆಯಿಂದ ನಿಮ್ಮ ಕೆಲಸ ಮಾಡಿ ಈ ಫೆಬ್ರವರಿ ತಿಂಗಳು ನಿಮ್ಮದಾಗುತ್ತೆ. ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.